ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ನಮ್ಮ ಶ್ರೀರಾಮ ಸೇನಾ ದೊಡ್ಡಬಳ್ಳಾಪುರ ಘಟಕದ ವತಿಯಿಂದ ನಾಳೆಯ ಹನುಮದ್ ವ್ರತ 2ನೇ ತಾರೀಕು ಮಂಗಳವಾರ ವಿಶೇಷವಾಗಿ ದೊಡ್ಡಬಳ್ಳಾಪುರ ನಗರದ ಕೊಂಗಾಡಿಯಪ್ಪ ಮುಖ್ಯ ರಸ್ತೆಯ ಅಲ್ಲಿರುವಂಥ ಬಯಲು ಬಸವಣ್ಣ ದೇವಸ್ಥಾನದ ಮುಂದೆ ಅಶ್ವತ್ಥಕಟ್ಟೆ ಮೇಲಿರುವಂಥ ಶ್ರೀ ವೀರಾಂಜನೇಯ ಸ್ವಾಮಿಯ ಸನ್ನಿಧಾನದಲ್ಲಿ ಹನುಮದ್ ವ್ರತ ಆಚರಣೆ. ಈ ಆಚರಣೆ ವಿಶೇಷವಾಗಿ ಹನುಮ ಜಯಂತಿಗೂ ಹನುಮದ್ ವ್ರತಕ್ಕೂ ತುಂಬ ವ್ಯತ್ಯಾಸ ಇದೆ. ಹನುಮ ಜಯಂತಿ ಅಂತಂದರೆ ನಾವು ಹನುಮಂತನ ಹುಟ್ಟಿದ ದಿನವನ್ನು ಆಚರಣೆ ಮಾಡುವಂಥದ್ದು. ಆದರೆ ಈ ಹನುಮದ್ ವ್ರತ ಹನುಮಂತನ ಹೆಸರಿನಲ್ಲಿ ಮತ್ತು ಸಕಲ ಧೈರ್ಯ, ಆಯುಷ್ಯ, ಆರೋಗ್ಯ ಮತ್ತು ಸಕಲ ಸಂಪತ್ತುಗಳನ್ನು ಕೊಡ್ತಕ್ಕಂಥ ಮತ್ತು ನಮ್ಮ ಏನು ದುಷ್ಟ ಶಕ್ತಿಗಳಿದೆ, ದುಷ್ಟಶಕ್ತಿಗಳನ್ನು ನಿವಾರಣೆ ಮಾಡಿಕೊಳ್ಳಿಕ್ಕೆ, ನಮ್ಮಲ್ಲಿರ್ತಕ್ಕಂಥ ವಿಶೇಷವಾದಂಥ ಆಧ್ಯಾತ್ಮ ಶಕ್ತಿಯನ್ನು ಬೆಳೆಸ್ಕೊಳ್ಳಿಕ್ಕೆ, ಭಯವನ್ನು ನಿವಾರಣೆ ಮಾಡಿಕೊಳ್ಳಿಕ್ಕೆ ಮಾಡುವಂತಹ ಈ ವ್ರತ ಹನುಮದ್ ವ್ರತ. ಅಂತಹ ವ್ರತವನ್ನು ನಾವು 2ನೇ ತಾರೀಕು ಮಂಗಳವಾರ ಬೆಳಗ್ಗೆ 11 ಗಂಟೆಯಿಂದ 12 ಗಂಟೆಯವರೆಗೆ ಶ್ರೀ ವೀರಾಂಜನೇಯ ಸ್ವಾಮಿ ಸನ್ನಿಧಿ, ಬಯಲು ಬಸವಣ್ಣ ದೇವಸ್ಥಾನದ ಎದುರುಗಡೆ ಇರ್ತಕ್ಕಂಥ ಅಶ್ವತ್ಥಕಟ್ಟೆ, ಇಲ್ಲಿ ವಿಶೇಷವಾಗಿ ಶ್ರೀರಾಮ ಸೇನೆಯ ವತಿಯಿಂದ ಮತ್ತು ಸಹಯೋಗ ದೊಡ್ಡಬಳ್ಳಾಪುರ ದೇವಾಲಯಗಳ ಸ್ವಚ್ಛತಾ ಸಮಿತಿ ಮತ್ತು ಸನಾತನ ಹಬ್ಬಗಳ ಆಚರಣಾ ಸಮಿತಿ ಇವರ ಎಲ್ಲರ ಸಹಯೋಗದೊಂದಿಗೆ ಶ್ರೀ ವೀರಾಂಜನೇಯ ಸ್ವಾಮಿಗೆ ಬೆಳಗ್ಗೆ ಪಂಚಾಮೃತ ಅಭಿಷೇಕ ಮತ್ತು 11 ಗಂಟೆಗೆ ಶ್ರೀ ರಾಮತಾರಕ ನಾಮ ಜಪ ಜೊತೆಗೆ ಸಾಮೂಹಿಕ ಹನುಮಾನ್ ಚಾಲೀಸ ಪಾರಾಯಣ, ಇಷ್ಟು ಕಾರ್ಯಕ್ರಮಗಳಿರುತ್ತೆ. ಎಲ್ಲ ಹಿಂದೂ ಭಗವತ್ ಭಕ್ತರು ಮತ್ತು ಹಿಂದೂ ಬಾಂಧವರು, ಸಹೋದರ ಸಹೋದರಿಯರು, ದೊಡ್ಡಬಳ್ಳಾಪುರದ ಎಲ್ಲ ಜನತೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಭಗವಂತನ ಕೃಪೆಗೆ ಪಾತ್ರರಾಗಿ ಅಂತೇಳಿ ಕೇಳ್ತಾನೆ. ಎಲ್ಲರಿಗೂ ನಮಸ್ಕಾರ.